ನಿಮ್ಮ ನಿಮ್ಮ ಜರ್ನಿನ ನಾನು ಇನ್ನೊಂದು ಗಮನಿಸಿದ್ದು, ಈ ಇನ್ಕ್ಲೂಡಿಂಗ್ ಪೊಲೀಸ್ ಡಿಪಾರ್ಟ್ ಅಂದರೆ ಪೊಲೀಸ್ ಯೂನಿಫಾರ್ಮ್ ಹಾಕೊಂಡಾಗ್ಲೂ ಒಂದೊಂದು ಸಿನಿಮಾಗಳಲ್ಲಿ ಮತ್ತು ಒಂದೊಂದು ಥರದಲ್ಲಿ ನೋಡಿದಾಗ ಫಿಟ್ ಬಾಡಿ, ಧರ್ಮ ಅಂದರೆ ಹಿಂಗೆ ಫಿಟ್.
ಫಿಟ್ ಇದ್ದೆ, ಸಖತ್ ಫಿಟ್ ಇದ್ದೆ.
ಆಮೇಲೆ ಯಾವಾಗಲೂ ಕಟ್ ಮಾಡಿದ್ರೆ ಯಾವಾಗಲೂ ಮತ್ತೆ ದಪ್ಪ, ಮತ್ತೆ ಯಾವಾಗಲೂ ಕಟ್ ಮಾಡಿದ್ರೆ ಮತ್ತೆ ಜಿಮ್ ಬಾಡಿ, ಮತ್ತೆ ಕಟ್ ಮಾಡಿದ್ರೆ ಮತ್ತೆ ಸಣ್ಣ. ಇದು ಹೆಂಗಿದು ನಿಮ್ಮ ಬಾಡಿ ಸುಮ್ ವೇರಿಯೇಷನ್ ವೇರಿಯೇಷನ್ ತುಂಬ ಆಗುತ್ತೆ ಅನ್ಸುತ್ತೆ ನನಗೆ ಯಾಕೋ.
ನಾನು ವೇರಿಯೇಷನ್ ಏನಿಲ್ಲ, ಈಟ್ ಹಂಟರ್ ನಾನು ಅಷ್ಟೇ. ನಾನು ಪ್ಯೂರ್ ಮಾಂಸಾಹಾರಿ. ಸೋಮವಾರ ಒಂದಿನ ಬಿಟ್ಟರೆ ಮಾಂಸಾಹಾರಿ ನಾನು.
ಪ್ಯೂರ್ ಮಾಂಸಾಹಾರಿ.
ಬಟ್ ಆಫ್ಟರ್ ಕರೋನಾ ತುಂಬ ಸೋಂಬೇರಿ ಆದೆ.
ಸೊ ಮಾಂಸಾಹಾರಿ ಬಿಕಮ್ ಸೋಂಬೇರಿ.
ಹಾಂ, ಅಂದರೆ ಆಫ್ಟರ್ ಕರೋನಾ ತುಂಬ ಸೋಂಬೇರಿ ಆದೆ.
ಹಾಂ, ಓಕೆ ಓಕೆ,
ಸುಮ್ಮನೆ ಸುಳ್ಳು ಹೇಳೋದಲ್ಲ, ಅಯ್ಯೋ ನನಗೆ ಅದು ಇದು ಅದೆಲ್ಲ ಏನಿಲ್ಲ, ನೋ ಬಿಲ್ಡಪ್ಸು, ಸುಳ್ಳಿನ ಬಿಲ್ಡಪ್ಸ್ ಎಲ್ಲ ಇಲ್ಲ ನಮ್ಮಲ್ಲಿ.
ನೋ ಬಿಲ್ಡಪ್ಸ್. ಓಕೆ,
ಆ್ಯಕ್ಚುಲಿ ಕರೋನಾ ಟೈಮಲ್ಲಿ ನನ್ನ ನನಗೆ ಮನೆಗೆ ಜನ ಪ್ರೀತ ಬರೋರು, ಜನ ಅದು ಇದು ಪ್ರಾಬ್ಲಮ್ ಅಂತ ದಿನಾ ಬೆಳಗ್ಗೆ ಏನೋ ಕರೋ ಬರೋರು, ನಾವೇನೋ ಒಂದು ಮಾಡ್ತಾ ಇದ್ವಿ.
ಏಕೆ? ಓ ಹಂಗೆ. ಹಾಂ, ನಿಮ್ಮಿಂದ ಸಹಾಯ. ಓಕೆ, ಹಾಂ, ಓಕೆ
ಜನ ಜಾಸ್ತಿ. ನನಗೊಬ್ಬನೇ ಮಗ, ನನ್ನ ಮಗಂಗೆ ಫೈವ್ ಇಯರ್ಸ್ ಅವಾಗ ಟೂ ತೌಸಂಡ್ ಟ್ವೆಂಟಿಲಿ.
ಓಕೆ, ಹಾಂ ಹಾಂ,
ಏನು ಅವನೊಬ್ಬನೇ ಇರೋದು, ಜೊತೆಗೆ ನಾನು ನನ್ನ ವೈಫ್ ಇಬ್ಬರೇ. ಮನೆ ದೊಡ್ಡದು, ಕಾಂಪೌಂಡ್ ಎಲ್ಲ ಬಂದು ಅಲ್ಲೇ ಇಟ್ಬಿಡೋರು ಬರೋರು.
ಹ್ಞೂ.
ಆ ಟೈಮಲ್ಲಂತೂ ನಾನು ಸುಮಾರು ಜನಕ್ಕೆ ಈ ತರಕಾರಿ ಇದು ಅದು ಇದು ಕೊಡೋದು ಅದೆಲ್ಲ ಮಾಡ್ತಾಯಿದ್ವಿ. ಆಮೇಲೆ ಒಂದು ಒಂದು ಸಲ ಈ ಸಾವುಗಳು ಜಾಸ್ತಿ ನೋಡಿದಾಗ ಭಯ ಆಗೋಯ್ತು ನನಗೆ. ಸೊ ಏನು ಮಾಡೋಕೆ ಅಂದ್ಬಿಟ್ಟು ಸ್ಟೆರ್ಲಿಂಗ್ ಅಪಾರ್ಟ್ಮೆಂಟ್ ಅಂತಿದೆ, ಅಲ್ಲಿಗೆ ಎರಡು ವರ್ಷ ಹೋದೆ ನಾನು. ಆ ಕರೋನಾ ಟೈಮಲ್ಲಿ ಫುಲ್ ಅಲ್ಲೇ ಇದ್ದೆ, ಮೈನ್ ರೋಡಲ್ಲಿ ಅಲ್ಲಿ ಹೊಟ್ಟೋದೆ ನಾನು.
ಕತ್ರಿಗುಪ್ಪೆ ಮೇನ್ ರೋಡಲ್ಲಿ ಇದೆಯಲ್ಲ. ಹಾಂ ಹಾಂ,
ಸೊ ಅಲ್ಲಿ ಹೋದೆ. ಆ ಟೈಮಲ್ಲಿ ಏನಕ್ಕೆ ಹೋದೆ ಅಂದರೆ, ಅಪಾರ್ಟ್ಮೆಂಟಲ್ಲಿ ಇದ್ರೆ ಒಳಗಡೆ ವಾಕ್ ಮಾಡ್ಬೋದು, ಜಿಮ್ ಮಾಡ್ಬೋದು. ಈ ಇದರಲ್ಲಿ ಧೈರ್ಯವಾಗಿ ಹೋದರೆ ಆ ಜ ಅಪಾರ್ಟ್ಮೆಂಟ್ ಅವರು ಪಾಪ ಅಂದರೆ ಅವರು ಸೇಫ್ಟಿ ಪರ್ಪಸ್ಗೆ ಕೆಳಗಡೆ ವಾಕು ಮಾಡೋಂಗಿಲ್ಲ ಹೋಗಿ.
ಥಾಟ್. ಹ್ಞೂ,
ಸರ್ವೆಂಟ್, ನಾನು ಜೀವನದಲ್ಲಿ ಒಂದು ಕಡ್ಡಿ ಎತ್ತ ಅಭ್ಯಾಸ ಇಲ್ಲ, ಸರ್ವೆಂಟ್ ಬರಂಗಿಲ್ಲ, ನಾನು ದೊಡ್ಡ ಗಲಾಟೆ ಮಾಡಾಕ್ಬಿಟ್ಟೆ. ಆಮೇಲೆ ಸರ್ವೆಂಟ್ ನಮ್ಮ ಮನೆಗೆ ಬರಂಗಾಯ್ತು. ಇಲ್ಲಾಂದ್ರೆ ಪಾತ್ರೆ ನಾನೇ ತೊಳಿಬೇಕು, ಇಲ್ಲ ನಾನು ಹೆಂಡತಿ ತೊಳಿಬೇಕು, ಇದು ಮಾಡ್ಬೇಕು. ಅವಳು ಮಾಡ್ತಾಳೆ, ಇಲ್ಲ ಅಂತಲ್ಲ. ಏನೇ ಯಾರು ನನ್ಗೆ ಏನೇ ತೊಗೋಬೇಕು ನಾನೇ ಹೋಗಿ ತೊಗೋಬೇಕಾಗುತ್ತೆ. ಅಸ್ಟೆಂಟ್ನ ಬಿಡ್ತಾ ಇರಲಿಲ್ಲ ಒಳಗಡೆ. ಎರಡೇ ಹೋಗಿ ರೂಲ್ಸ್ ಮಾಡಿ ಎರಡು ವರ್ಷ ಇದ್ದು, ಆಮೇಲೆ ನಮಗೆ ಅಪಾರ್ಟ್ಮೆಂಟ್ ಲೈಫ್ ಸ್ಟೈಲ್ ಅಷ್ಟು ಇಷ್ಟ ಆಗಲಿಲ್ಲ, ವಾಪಸ್ ಇಂಡಿಪೆಂಡೆಂಟ್ ಮನೆಗೆ ಬಂದ್ಬಿಟ್ವಿ. ಬಟ್ ಅಂದರೆ ಈ ಥರ ಆಯಿತು ಕರೋನಾ ಟೈಮಲ್ಲಿ. ಆ ಟೈಮಲ್ಲಿ ಏನಾಯಿತು, ನಾನು ಎಕ್ಸಸೈಸ್ ಮಾಡುವಾಗ ಏನು ತಿಂತಿದ್ನೋ ಎಕ್ಸಸೈಸ್ ಬಿಟ್ಟಲ್ಲ ಅಷ್ಟೇ ತಿಂತಾಗೆ.
ದಪ್ಪ ಆದರೆ ಹಾಂ,
ಸೊ ಅದೇನಾಯಿತು, ಎಕ್ಸಸೈಸ್ ಮಾಡುವಾಗ ಏನು ಕರಗಬೇಕಿತ್ತು ಅದು ಕರಗ್ತಾ ಇರಲಿಲ್ಲ, ಅದು ಬ್ಲೋ ಅಪ್ ಆಯ್ತು ಅಷ್ಟೇ.
ಮತ್ತೆ ವಾಪಸ್ಸು ಫಿಟ್ ಆಗಬೇಕು.
ಇನ್ನೂ ಬಂದಿಲ್ಲ ಮೈಂಡ್ಗೆ, ಬರಬೇಕು, ಮಾಡ್ತೀನಿ, ಮಾಡಬೇಕು ಅಂದ್ಕೊಂಡಿದ್ದೀನಿ.
ಬಂದು ಯಾರಾದರೂ ಡೈರೆಕ್ಟರ್ ಫೋನ್ ಮಾಡಿ ನಂಗೆ ಇಂಥ ಕ್ಯಾರೆಕ್ಟರ್ ಬೇಕು ಅಂದಾಗ ಅವಾಗ ಒಂದು ಸ್ವಲ್ಪ ಫಿಟ್ ಆಗಬೇಕು.
ಈಗೀಗ ನಮ್ಮ ದಿನೇಶ್ ಬಾಬು ಮೊನ್ನೆ ಅದನ್ನೇ ಕೊಕ್ಕೆ ಹಾಕಿದ್ದಾರೆ. ಈಗ ನಾನು ಸಾಂಗ ಸಂಗೊಳ್ಳಿ ರಾಯಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಗಂಡುಗಲಿ ಕುಮಾರರಾಮ, ಗಂಡುಗಲಿ ಕುಮಾರರಾಮ, ಮತ್ತು ಮದಕರಿ ನಾಯಕ ಅಂತ ಒಂದು ಮಾಡಿದೆ, ಆಮೇಲೆ ರಾಘವೇಂದ್ರ ಮಹಿಮ, ಇದೆಲ್ಲ ಹಾರ್ಸ್ ರೈಡಿಂಗ್ ಮಾಡ್ತಿದ್ದೆ.
ಏನಂತ? ಹಾಂ, ಓ ಕೆಂಪೇಗೌಡ ಶುರು ಮಾಡ್ತಿದ್ದಾರೆ ಈಗ. ಹಾಂ ಹಾಂ ಹಾಂ,
ಈಗ ಆಲ್ಮೋಸ್ಟ್ ಸೆವೆನ್ ಏಯ್ಟ್ ಇಯರ್ಸ್ ಆಯ್ತು ಗ್ಯಾಪು, ಹಾರ್ಸ್ ರೈಡಿಂಗ್ ಇನ್ನೂ ಮಾಡಿಲ್ಲ.
ಹ್ಞೂ.
ಈಗ ನಾನು ಬೇಕೇ ಬೇಕು ಅಂತ ಹೇಳಿದ್ರು, ಹಾರ್ಸ್ ರೈಡಿಂಗ್ ಇಂಪಾರ್ಟೆಂಟ್ ಇರುತ್ತೆ.
ನೀವು ನೀವು ಕಲ್ತಿದ್ದೀರಿ ಹಾರ್ಸ್ ರೈಡಿಂಗು?
ಆವಾಗ ಕಲ್ತಿದ್ವಿ ನಾವು, ಒಳ್ಳೆ ಹಾರ್ಸ್ ರೈಡರೇ.
ಹಾಂ, ಓಕೆ. ಟಚ್ಚಲ್ಲಿ ಇದ್ದೀರಿ ಹಂಗಾರೆ? ಹಾಂ, ಈಗಿಲ್ವಾ?
ಈಗಿಲ್ಲ, ಟಚ್ ಇಲ್ಲ. ಈಗ ಏನಕ್ಕೆ ಮಾಡಲಿ ಅಂದ್ಬಿಟ್ಟು ಬಿಟ್ಬಿಟ್ಟಿದ್ದೆ.
ಓಕೆ. ಹಾಂ ಹಾಂ,
ಈಗ ಮತ್ತೆ ಅವ್ರು ಇಟ್ಕೊಂಡಿದ್ದಾರೆ ಈಗ ದಿನೇಶ್ ಬಾಬು ಅವರು. ಹಾರ್ಸ್ ರೈಡಿಂಗ್ ಅದು ಒಂದೇ ಕೈಯಲ್ಲಿ ಇದು ಮಾಡ್ತಾ ಸೋರ್ಡ್ ಫೈಟ್ ಇರುತ್ತೆ, ಮಾ ಇದಿದೆ, ಹಂಡ್ರೆಡ್ ಪರ್ಸೆಂಟ್ ನೀವು ಬೇಕೇ ಬೇಕು ಅಂದ್ರೆ.
ಓ ಓಕೆ.
ಈಗ ಮತ್ತೆ ನಾನು ಬರೋ ವಾರದಿಂದ ಸ್ಟಾರ್ಟ್ ಮಾಡಬೇಕು ಅದನ್ನು ಪ್ರಾಕ್ಟೀಸ್.
ಸೊ ಮತ್ತೆ ಈ ಪೌರಾಣಿಕ ಸಿನಿಮಾಗಳ ಬಗ್ಗೆ ಆಸಕ್ತಿ ಹೇಗಿದೆ ನಿಮಗೆ?
ನಂಗೆ ತುಂಬ ಇಷ್ಟ.
ನನಗೆ ಭಾಳ ಇಷ್ಟ.
ಬಟ್ ಮಾಡೋಕ್ಕಾಗಿಲ್ಲ ಅಲ್ವಾ?
ಮಾಡಿದ್ನಲ್ಲ ಕ್ರಾಂತಿವೀರ ಸಂಗೊಳ್ಳಿ, ಎಂಥ ರೋಲ್ ಮಾಡಿದೆ.
ಹಾಂ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಇದೆ, ಕರೆಕ್ಟ್. ಹಾಂ, ಕರೆಕ್ಟ್.
ಇವಾಗಲೂ ಜ್ಞಾಪಕ ಇದೆ ಆ ಡೈಲಾಗ್ ನನಗೆ.
ಹಾಂ, ಹೇಳಿ Please go ahead.
ಅದು ಎಷ್ಟು ಕಡೆ ಹೇಳಿದ್ದೀನಿ ನಾನು. ಕ್ರಾಂತಿವೀರ ಸಂಗೊಳ್ಳಿಯಲ್ಲಿ ಹೇಳಿದ್ದೀನಿ.
ಹಾಂ
ಜಯಪ್ರದ ಅವರು ರಾಣಿ ಚೆನ್ನಮ್ಮ ರೋಲು.
ಹಾಂ
ಇಡೀ ಸಿನಿಮಾಲಿ ಏನಂದರೆ ಫಸ್ಟ್ ಟೈಮ್ ಬ್ರಿಟಿಷ್ ಅವರು ಬಂದಾಗ ನಾವು ಯುದ್ಧದಲ್ಲಿ ಗೆದ್ಬಿಟ್ಟಿರ್ತೀವಿ.
ಹ್ಞೂ
ಸೆಕೆಂಡ್ ಟೈಮ್ ಬಂದಾಗ ಸೈನಿಕರು ಕಡಿಮೆ ಇರ್ತಾರೆ.
ಹ್ಞೂ
ಬರೀ ದರ್ಶನ್ ಅವರು, ಸೌರವ್ ಅವರು, ಶಶಿಕುಮಾರ್ ಅವರು, ಶ್ರೀನಿವಾಸ ಮೂರ್ತಿ, ಶಿವಕುಮಾರ್, ಈ ಐದು ಜನನ ಐದು ಲಕ್ಷ ಲೆವೆಲ್ ಜನದ ಲೆವೆಲ್ಗೆ ವರ್ಣನೆ ಮಾಡಿ ಅವ್ರಿಗೆ ಧೈರ್ಯ ತುಂಬಬೇಕು ರಾಣಿ ಚೆನ್ನಮ್ಮಂಗೆ.
ಹ್ಞೂ ಹ್ಞೂ
ಆಗ ನನ್ಗೆ ಸಿಕ್ಕಂಥ ಸಂಭಾಷಣೆ ಅದು ನಂಗೆ ಭಾಳ ಹೆಸರು ತಂದು ಕೊಡ್ತದೆ. ಹಾಗೆ ಹೇಳ್ತೀನಿ ಅವ್ರಿಗೆ,
ಪ್ಲೀಸ್.
ತಾಯಿ ದೇಹ ಅಳಿದರು ದೇಶ ಉಳಿಯಲಿ, ದೇಶಭಕ್ತಿಯ ಈಶ ಶಕ್ತಿ ಎಂದು ಸಂದೇಶ ಸಾರುತ್ತಿರುವ ಸಂಗೊಳ್ಳಿ ರಾಯಣ್ಣ, ಒರೆ ಕಾಣದ ಕತ್ತಿಯನ್ನು ಸದಾಕಾಲ ಕೈಯಲ್ಲಿ ಹಿಡಿದು ದೇಶದ ಹಿತಚಿಂತನೆಯನ್ನು ಮಾಡುತ್ತಿರುವ ಬಿಚ್ಚುಗತ್ತಿ ಚೆನ್ನಬಸು, ಮಾತೃ ರಕ್ಷಣೆಯ ಜೊತೆಯಲ್ಲಿ ದೇಶ ಸಂರಕ್ಷಣೆಯ ಭಾರ ಹೊರಲು ಸಿದ್ಧರಿರುವ ಗುರಿಕಾರ ಅಮ್ಮಟೂರು ಬಾಳಸಾಹೇಬ, ನಾಡಿನ ಹಿತಕ್ಕಾಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಲು ಸದಾ ಸಿದ್ಧರಿರುವ ಗುರು ಸಿದ್ದಪ್ಪನವರು, ಔರಾದಿ ವೀರಪ್ಪನಂತವರ ವೀರಾದಿ ವೀರರ ದಂಡು ಫಿರಂಗಿಯವರ ರುಂಡವನ್ನು ಚೆಂಡಾಡಲು ಹಾತೊರೆಯುತ್ತಿರುವಾಗ ತಾವು ಚಿಂತಾಕ್ರಾಂತ ನಮ್ಮನ್ನು ಅತಿಯಾಗಿ ಚಿಂತೆಗೀಡು ಮಾಡಿದೆ ತಾಯಿ, ಅತಿಯಾಗಿ ಚಿಂತೆಗೀಡು ಮಾಡಿದೆ. ವಿನಾಕಾರಣ ಕಾಲ್ಕೆದರಿ ಕದನಕ್ಕೆ ಬಂದಿರುವ ಕೆಂಪು ಕೋತಿಗಳ ಸೊಕ್ಕಡಗಿಸಲು ಕಿತ್ತೂರ ಸೈನಿಕರು ಸಜ್ಜಾಗಿದ್ದಾರೆ. ನಿಮ್ಮ ಅಪ್ಪಣೆಗಾಗಿ ಕಾಯುತ್ತಿದ್ದಾರೆ. ಕೆಂಪು ಕುನ್ನಿಗಳ ರಕ್ತದಿಂದ ರಣಚಂಡಿಗೆ ಔತಣ ನೀಡಲು ನಿರ್ಧರಿಸಿದ್ದಾರೆ. ಆಜ್ಞೆ ಮಾಡಿ ತಾಯಿ, ಆಜ್ಞೆ ಮಾಡಿ. ಇದು ಒಂದು ಸಿಕ್ಕಿದ್ದ ನನಗೆ ಡೈಲಾಗು. ಅಯ್ಯೋ,
ಅಕ್ರಮ ಒಂದು ವಿಷಲ್ಲು.
ಇದು ಮಾಡಿದೆ. ನಂಗೆ ಬಾ ನಾಗಣ್ಣ ಡೈರೆಕ್ಟ್ರು ಭಾಳ ಅಪ್ರಿಷಿಯೇಟ್ ಮಾಡಿದ್ರು.
ಹೌದು, ಕರೆಕ್ಟ್. ಅವ್ರು ಅದಕ್ಕೆ ಫೇಮಸ್ಸು.
ಹೌದೌದು, ಅವ್ರು ಭಾಳ
ಆ ಥರದ ಸಿನಿಮಾಗಳನ್ನ ಅದ್ಭುತವಾಗಿ ಮಾಡ್ತಾರೆ ಅವರು.
ಪಾಪ ಇದು ಮಾಡಿದ್ರು. ಅಂಥ ಪಾತ್ರ ನಾನು ನಾನು ಮಾಡಿದ್ದೀನಿ. ಅದಕ್ಕೆ ಮುಂಚೆ ಎಪ್ಪಟ್ಟಿ ರಾಯ ರೋಲ ಮಾಡಿದೆ. ಇದರಲ್ಲಿ ಗಂಡುಗಲಿ ಕುಮಾರಮ್ಮ ಶಿವಣ್ಣ ಭಾರ್ಗವ ಅವರು ತುಂಬಾ ಆಶೀರ್ವಾದ ಮಾಡಿದ್ರು.
ಹಾಂ, ಶಿವ ಶಿವಣ್ಣ ಅವ್ರ ಜೊತೆ
ನಾನು ಅನ್ಕೊಂಡೇ ಇರಲಿಲ್ಲ, ನಾನು ಅನ್ಕೊಂಡೇ ಇರಲಿಲ್ಲ ತಮ್ಮ, ನೀನು ಎಷ್ಟು ಚೆನ್ನಾಗಿ ಉಚ್ಚಾರಣೆ ಮಾಡ್ತೀಯ ಹಾಗೆ ಹೀಗೆ.
ಹಂಪಿ ಶೂಟಿಂಗ್, ಅದು ಹಂಪಿ ಶೂಟಿಂಗ್ ಅದು ಕರೆಕ್ಟು. ಹಾಂ,
ಅದರಲ್ಲಿ ಎಪ್ಪಟ್ಟಿ ರಾಯ ರೋಲು ಅದು ಅದು ಒಂಥರ ಡಿಫ್ರೆಂಟ್ ಆಗಿತ್ತು.
ಎನಿ ಎನಿ ಪೊಲೀಸ್ ಡೈಲಾಗ್ ನೆನಪಿರೋದು ನಿಮಗೆ, ಅಥವಾ ತುಂಬ ಫೇಮಸ್ ಆಗಿದ್ದು, ಅಥವಾ ನಿಮ್ಗೆ ದೊಡ್ಡ ಹೆಸರು ತಂದು ಕೊಟ್ಟಿದ್ದು?
ಇಲ್ಲ, ಪೊಲೀಸ್ ಲೆಂತ್ ಡೈಲಾಗ್ಸ್ ಇರಲ್ಲ ನಮಗೆ, ಯಾಕಂದರೆ ಎಲ್ಲ ಚಿಕ್ಕ ಚಿಕ್ಕ ಡೈಲಾಗ್.
ಹಾಂ, ಓಕೆ. ಬಟ್ ಯಾವ್ದಾದ್ರು ಸಿನಿಮಾದ ಯಾವ್ದಾದ್ರು ಕ್ಯಾರೆಕ್ಟರ್ ಡೈಲಾಗ್ ನಿಮಗೆ ತುಂಬ?
ಅದೇ ಏ ಇವ್ನು ಬ ಹೇಳಲ್ಲ ರೀ, ಆನ್ಸರ್ ಹೇಳಲ್ಲ ರೀ, ಒಪ್ಕೊಳ್ಳಲ್ಲ ರೀ ಇವನು. ಏ ನೀನು ಹೇಳ್ಬೇಡ, ನೀನು ಹೇಳಲೇಬೇಡ, ನಿನಗೆ ಗೊತ್ತಿಲ್ಲ, ಅವ್ನು ಗೊತ್ತಿಲ್ಲ ಅಂದ್ಬಿಟ್ಟೆ ಹೊಡಿತಾ ಇರ್ತೀನಿ ಆ ದಿನಗಳಲ್ಲಿ ಹಂಗೆ.
ಓಕೆ,
ಅವ್ನು ನಂಗೆ ಗೊತ್ತು ಸರ್, ಶ್ರೀಧರ್ ಗೊತ್ತು, ನಾನು ಹೇಳ್ತೀನಿ, ಎಲ್ಲಿದ್ರೆ ಹೇಳ್ತೀನಿ, ಏ ನಿಂಗೆ ಗೊತ್ತಿಲ್ಲ, ಯಾಕಂದ್ರೆ ಫಸ್ಟ್ ಗೊತ್ತಿಲ್ಲ ಅಂದ್ಬಿಟ್ಟಿರ್ತಾನೆ. ಆ ಕೋಪಕ್ಕೆ ಅವ್ರು ಪೊಲೀಸ್ ಹಂಗೆ ಬಾಯ್ಬಿಡ್ತಾರೆ, ಪೊಲೀಸ್ ಅವ್ರು ಇದು ಮಾಡ್ತಾರೆ, ಗೊತ್ತಿಲ್ಲ ಅಂತ ಹೇಳಿದ್ರೆ ಗೊತ್ತಿಲ್ಲ ಅಷ್ಟೇ, ಒದೇ ತಿನ್ಬೇಕು ಅಂತ ಹೊಡೆಯೋದು. ಅಂದ್ರೆ ಆ ಥರ ಎಲ್ಲ ಇರುತ್ತೆ, ಆ ಥರ ಡೈಲಾಗ್ಸ್ ಇರುತ್ತೆ.
ಹಾಂ, ಓಕೆ. ಅದ್ರದ್ದಾ ಉಪೇಂದ್ರ ಅವ್ರದ್ದು?
ಉಪೇಂದ್ರ ಅವ್ರದ್ದು.
ಹಾಂ, ಓಕೆ.
ಹಾಂ, ಅದರಲ್ಲೂ ತುಂಬ ಚೆನ್ನಾಗಿದೆ. ನಾನು ನಮ್ಮ ಲೆಕ್ಚರ್ಗೆ ಫೋನ್ ಮಾಡಿ ರಾಜನ್ ಸಿಂಗ್ ಬಾಬು ಅವ್ರದ್ದು ಫಸ್ಟ್ ಸಿನಿಮಾ ನಾನು ಅದ್ರಲ್ಲಿ ಆ್ಯಕ್ಟ್ ಮಾಡಿದ್ದು.
ಹಾಂ, ಓಕೆ.
ತುಂಬ ಖುಷಿ ಪಟ್ಟರು, ತುಂಬ ಇದು ಮಾಡಿದ್ರು, ನನಗೆ ಪ್ರೈಸ್ ಮಾಡಿದ್ರು. ಅದು ಆ ಡೈಲಾಗು ಗ್ಯಾಪ್ ಇದೆ, ಅದನ್ನು ಹೇಳಿದ್ದೀನಿ.
ಏನು ಹೇ, ಪ್ಲೀಸ್ ಗೋ ಹೆಡ್. ಹಾಂ,
ಅಲ್ಲೂ ಅಷ್ಟೇ, ಈ ನಾನೊಬ್ಬ ಫುಟ್ಬಾಲ್ ಪ್ಲೇಯರ್, ರಮ್ಯಾಗೆ ಲವರ್ ಕ್ಯಾರೆಕ್ಟರ್ ನಾನು, ರಮ್ಯಾ ಅವ್ರಿಗೆ.
ಓ ಓಕೆ. ಹಾಂ.
ಆದರೆ ಲವರ್ ಅಂದರೆ ರಮ್ಯಾಗೆ ನಾನು ನನ್ನ ಕ್ರಿಕೆಟ್ ಗ್ರೌಂಡಲ್ಲಿ ಅವ್ರಿಗೆ ಕ್ಯಾಂಟೀನ್ ಇಟ್ಕೊಡ್ಬೇಕು ಬಿಟ್ಟಿರ್ತೀನಿ.
ಹ್ಞೂ
ಸೊ ಆ ಕ್ಯಾಂಟೀನ್ ನಡೆಸ್ಬೇಕು ಅಂದರೆ ನನಗೆ ಒಂದಿನ ಸ್ಮೈಲ್ ಮಾಡಿದ್ರೆ ಒಂದು ವಾರ ಖುಷಿಯಾಗಿರ್ತೀನಿ. ಆ ಥರ ಅವಳು ಗೊತ್ತಿರೋದು ನನ್ನ ವೀಕ್ನೆಸ್. ಸೊ ಅದು ಉಪೇಂದ್ರನ ಹತ್ರ ಹೇಳ್ತಿರ್ತೀನಿ, ಹಿಂಗೆ ಹಿಂಗೆ ನೋಡು, ನನ್ನ ಹಿಂದೆ ಬಿದ್ದುಬಿಟ್ಟಿದ್ದಾನೆ, ಸುಮ್ಮನೆ ಸ್ಮೈಲ್ ಮಾಡ್ತಿರೋ, ಒಂದು ದಿವಸ ಬರ್ತೀನಿ ಅವ್ನಿಗೆ ಗ್ರಾಚಾರ ಬಿಡಿಸ್ತೀನಿ ಅಂತ ಹೇಳಿರ್ತಾರೆ ಅವರು. ಸೊ ಆ ಥರ ಕ್ಯಾರೆಕ್ಟರ್ ಅದು. ಸೊ ಏನಾಯ್ತು, ಮಾ ಫ್ಯಾಕ್ಟ್ರಿಲಿ ನನ್ನ ಫಾದರ್ ಏನು ಮಾಡ್ಬಿಟ್ಟಿರ್ತಾರೆ, ಟೆರರಿಸ್ಟ್ಗಳಿಗೆ ಜಾಗ ಕೊಟ್ಬಿಟ್ಟಿರ್ತಾರೆ ಮೂರು ಜನ. ಅದರಲ್ಲೆಲ್ಲ ಹಿಂದಿ ಆ್ಯಕ್ಟರ್ಸು, ಮುಖೇಶ್ ಋಷಿ, ರಿಯಾಜ್ ಖಾನು, ಇನ್ನೊಬ್ರು ಯಾರೋ ಸೂಪರ್ ಆ್ಯಕ್ಟ್ರು, ಮೂರು ಜನ.
ಓ
ಸೊ ಅವರು ಆ ಫ್ಯಾಕ್ಟ್ರಿಲಿ ಇರ್ತಾರೆ. ಒಂದ್ಸಲಿ ಫ್ಯಾಕ್ಟ್ರಿಲಿ ನಾರ್ಮಲಿ ಹೋದಾಗ, ಬಿಸ್ಕೆಟ್ ಫ್ಯಾಕ್ಟ್ರಿ ಅದು, ನಾರ್ಮಲಿ ಹೋದಾಗ ಫುಟ್ಬಾಲ್ ಸಿಗುತ್ತೆ, ಫುಟ್ಬಾಲ್ ಎತ್ಕೊಂಡೋಗಿ ಆಡೋಕೆ ಹೋಗ್ಬಿಡ್ತೀನಿ, ಹಂಗೆ ಮರ್ತ್ಬಿಟ್ಟು ಬಂದ್ಬಿಡ್ತೀನಿ.
ಹ್ಞೂ
ಒಂದು ಈಗ ಮೂರು ಜನ ನನ್ನ ಫ್ಯಾಕ್ಟ್ರಿ ಸಡನ್ನಾಗಿ ನೋಡ್ತೀನಿ, ನಮ್ಮ ಫ್ಯಾಕ್ಟ್ರಿಲಿ ಯಾರಪ್ಪ ಅಂತ. ಏಯ್ ಆ ಬಾಲ್ ಎಲ್ಲಿ, ಫುಟ್ಬಾಲ್ ಎಲ್ಲಿ, ಎಲ್ಲಿ ಏನು ಏನು ಮಾಡಿದೆ, ಯಾರು ನೀವು ಫಸ್ಟ್ ಆಫ್ ಆಲ್ ಏನಕ್ಕೆ ಆ ಬಾಲ್ ಕೇಳಿ ಇಲ್ಲಿತ್ತು ತೊಗೊಂಡದ, ಏಯ್ ಅದು ಬೇಕು ನಿಂಗೆ ಗೊತ್ತಿಲ್ವಾ, ಅದ್ರಲ್ಲಿ ಏನಿದೆ ಗೊತ್ತು ಗೊತ್ತಿಲ್ಲ, ನಮ್ಮ ಪಾಕಿಸ್ತಾನ ಧರ್ಮನೇ ಇದೆ, ಅದರಲ್ಲಿ ಆರ್ ಡಿ ಎಕ್ಸ್ ಬಾಂಬ್ ಇದೆ ಅಂತ ಹೇಳ್ತಾರೆ ನಾವು. ಯಾರು ನೀವು ಹಂಗಾರೆ, ನಾವು ಆತಂಕವಾದಿಗಳು ಹಾಗೆ ಹೇಗೆ ಅಂತಾನೆ.
ಹ್ಞೂ
ಅಷ್ಟ್ರಲ್ಲಿ ಫಾದರ್ ಕ್ಯಾರೆಕ್ಟರ್ ಬರ್ತಾನೆ. ನನ್ನ ಹೆಸರು ಸಲ್ಮಾನ್, ಮುಸ್ಲಿಮೇ ಅದರಲ್ಲಿ.
ಹ್ಞೂ
ಸಲ್ಮಾನ್ ಒಪ್ಕೋ, ಸಾಕಷ್ಟು ದುಡ್ಡು ಬರುತ್ತೆ, ಆ ಬಾಲ್ ಎಲ್ಲಿದೆ ತಂದ್ಕೊಡ, ಥೂ ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ ಅಂದ್ಬಿಟ್ಟು ಅಲ್ಲಿಂದ ಒಂದೇ ಶಾರ್ಟು, ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ ಅಂತ ಬೈತೀನಿ.
ಓಕೆ.
ಅವಾಗ ಇವನು ಏಯ್ ತು ಪಾಗಲ್ ಹೋಗ್ಯಾ ಜಾ ಅಂತಾನೆ. ಅವ ಅಲ್ಲಿಂದ ಹೇಳೋದು,
ಆ್ಯಕ್ಷನ್.
ಏ ಹೌದು ಕಣಲೇ, ನಾ ಪಾಗಲ್ಲೇ, ಮುಸ್ಲಿಮ್ಗಳೆಲ್ಲ ಪಾಕಿಸ್ತಾನಕ್ಕೆ ಹೋಗ್ಬೇಕು ಅಂತ ಒಪ್ಪಂದ ಆಗಿದ್ರು ನಮ್ಮನ್ನೆಲ್ಲ ಇನ್ನೂ ಆಚೆ ಕಳಿಸದೆ ಇಲ್ಲೇ ಇಟ್ಕೊಂಡು ಪ್ರೀತಿಯಿಂದ ಬೆಳೆಸ್ತಾ ಇರೋ ಭಾರತ ದೇಶ ಕಣ ಇದು. ನಾವೆಲ್ಲ ಧರ್ಮದ ಹೆಸರು ಹೇಳ್ಕೊಂಡು ಗುರುತಿಸ್ಕೊಂಡ್ರೆ ಎಲ್ಲಿರೋರು ಎಲ್ಲ ಧರ್ಮನೂ ಪ್ರೀತಿಸಿ, ಎಲ್ಲ ಧರ್ಮ ಧರ್ಮನೂ ಗೌರವಿಸಿ, ಹಿಂದೂಸ್ತಾನ್ ಅಂತ ಹೇಳ್ಕೊಳ್ದೆ ಭಾರತೀಯರಂತ ಈಕ್ವಲ್ ರೈಟ್ಸ್ನ ಈಕ್ವಲ್ ರೆಸ್ಪೆಕ್ಟ್ನ ಕೊಟ್ಟಂತ ದೇಶ ಇದು. ಹಿಂದೂಗಳೇ ಜಾಸ್ತಿ ಮೆಜಾರಿಟಿ ಇದ್ರು doctor Zakir Hussain, doctor Fakhruddin Ali Ahmed, doctor Abdul Kalam ಇಂಥ ಮೂರ್ ಮೂರು ಜನ ಮುಸ್ಲಿಮ್ರನ್ನ ಪ್ರೆಸಿಡೆಂಟ್ ಮಾಡಿರೋ ದೇಶ ಇದು. ಎಷ್ಟೋ ಮುಸ್ಲಿಮ್ರನ್ನ ಗವರ್ನರ್, ಮಿನಿಸ್ಟರ್, ಕ್ರಿಕೆಟ್ ಟೀಮ್ನ ನಾಯಕ ಮಾಡಿರೋ ದೇಶ ಇದು. ಅಷ್ಟೇ ಯಾಕೆ, ಬಿಸ್ಮಿಲ್ಲಾ ಖಾನ್ ಅನ್ನೋ ಶಹನಾಯಿ ವಾದಕನ ಕೈಲಿ ಪ್ರೋತ್ಸಾಹಿಸಿ ಬೆಳೆಸಿದ್ದಾರೆ, ಅವ್ರಿಗೆ ಭಾರತ ರತ್ನ ಪ್ರಶಸ್ತಿ ಕೊಟ್ಟು ಗೌರವಿಸಿರೋ ದೇಶ ಇದು. ಅದು ಅಲ್ಲದೆ ಕ್ರಿಶ್ಚಿಯನ್ ಧರ್ಮಗುರು ಬೆನ್ನಿಹಿನ್ ನಮ್ಮ ದೇಶಕ್ಕೆ ಬಂದಾಗ ಅವನ ಸೆಕ್ಯೂರಿಟಿ ಚೆಕ್ ಕೂಡ ಮಾಡದೆ ರಾಜ ಮರ್ಯಾದೆ ಕೊಟ್ಟು ಅವನ ಜೊತೆನೆ ಸೇರ್ಕೊಂಡು ಸಂತೋಷ ಪಟ್ಟಿರೋ ಜನರ ದೇಶ ಇದು. ಇಷ್ಟೆಲ್ಲ ಗುಣನ ಸಂಸ್ಕಾರನ ಬೆಳೆಸ್ಕೊಂಡ್ ಬಂದಿರೋ ಈ ಮಣ್ಣಿಗೆ ನಾನು ಯಾವತ್ತೂ ದ್ರೋಹ ಬಗೆದಕ್ಕೆ ಇಷ್ಟಪಡಲ್ಲ. ನೋ ಕವಿ ನಹಿ. ಇಂಥ ದೇಶದ ಬಗ್ಗೆ ಅಭಿಮಾನ ಪಡೋದು ಬಿಟ್ಟು ಇನ್ನೂ ದ್ವೇಷ ಕಾಡ್ತಾ ಇದ್ದಿರಲ್ಲ, ನಿಮ್ದು ಒಂದು ಜನ್ಮನ ಥೂ, ನಾನು ಈಗಲೇ ಪೊಲೀಸ್ನವ್ರಿಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಹಂಗಂದ ತಕ್ಷಣ ನನ್ನ ಅಟ್ಯಾಕ್ ಮಾಡ್ತಾರೆ, ಉಪೇಂದ್ರ ಬಂದು ಕಾಪಾಡ್ತಾರೆ.
ಭಾರತ್ ಮಾತಾ ಕಿ ಜೈ.
ಜೈ. <laughs> ಈ ಥರ ಡೈಲಾಗ್ಸ್ಗಳು ನಮಗೆ.
ವಾ, ಏನ್ ಪೇಜ್ ಗಟ್ಲೆ ಇಷ್ಟು ವರ್ಷ ಆದ್ಮೇಲೂ ಹಂಗೆ ನೆನಪಿದೆ ನಿಮಗೆ.
ಅದು ಯಾಕೆಂದ್ರೆ ಅವೆಲ್ಲ ಮೆಮೊರಬಲ್.
ಯಪ್ಪ,
ಆಮೇಲೆ ಅಂಥ ಲೆಂತ್ ಕ್ಯಾರೆಕ್ಟರ್ ನನ್ಗೆ ಕೊಟ್ಬಿಟ್ರಲ್ಲ ಅನ್ನೋ ಖುಷಿಗೆ ಅದು ಮೆಮೊರಿ ಕೂತ್ಕೊಂಡ್ಬಿಡುತ್ತೆ.
ಒಬ್ಬ ಒಬ್ಬ ಕಲಾವಿದನಿಗೆ ಎಷ್ಟು ಆಸೆ ಆಗುತ್ತಲ್ಲ ಇವೆಲ್ಲ, ಎಷ್ಟು ಖುಷಿ ನೋಡಿದ್ರು.
ಸಂತೋಷ ಅದು ಮಾಡುವಾಗ ಆಸೆ, ಅದು ಮಾಡಿದಾಗ ಅದನ್ನ ಗೆದ್ದಾಗ ಖುಷಿ.
ಪೇಮೆಂಟ್ ವಿಚಾರ ಬಿಟ್ಟಾಕಿ ಗುರು, ಒಂದು ಕ್ಯಾರೆಕ್ಟರ್ ಸಿಕ್ತು ಗುರು, ನಂಗೆ ಎಷ್ಟು ಭಾಳ ಖುಷಿ ಆಯ್ತು ಅನ್ನೋ ಸಾರ್ಥಕತೆ ಇದೆಯಲ್ಲ.
ಆ ನಿಜ, ನಮ್ಗೆ ಈ ಥರ ಪಾತ್ರಗಳು ಸಿಕ್ಕರೆ ಯಾರಿಗೆ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತ.
ಧರ್ಮ, ನಿಮ್ಮ ಕಣ್ಣಲ್ಲಿ ನೋಡಬಲ್ಲೆ ನಾ ಇದನ್ನ. I can sense that.
<laughs>
Wow.
ಸುಮಾರು ಮಾಡಿದ್ದೀನಿ.
ಈಗ ಮೊನ್ನೆ ಹಿಂಗೆ ಹೇಳ್ತಾವ್ರೆ, ಇನ್ನೂ ಇದೆ.
ಏಯ್, ಪ್ಲೀಸ್ ಗೋ ಅಹೆಡ್.
ಅಂದರೆ ಮದಕರಿ ನಾಯಕ ಅನ್ನೋದೊಂದು ಸಿನಿಮಾ ರಿಲೀಸ್ ಆಯ್ತದು, ಅದರಲ್ಲೂ ಭಾಳ ಚೆನ್ನಾಗಿದೆ ನನ್ನ ಪಾತ್ರ.
ಹಾಂ ಹಾಂ
ಅದು ನನ್ನ ಮಗನಿಗೆ ಸುಮ್ಮನೆ ಕಾರಲ್ಲಿ ಹೋಗ್ತಾ ಹೇಳ್ಕೊಟ್ಟೆ ಮೊನ್ನೆ, ಅದು ವೈರಲ್ ಆಯಿತು, ನಮ್ಮ ಕಿರಿಕಿರ್ತಿ ಶೇರ್ ಮಾಡಿಬಿಟ್ರು, ಅದು ಒಂದು ಮಾಡಿದ್ರು ಸ್ಕೂಲಲ್ಲಿ.
ಓಕೆ ಹಾಂ ಹಾಂ
ಅದನ್ನು ನಾ ಹೋಗ್ಬಿಟ್ಟು ಹೇಳ್ಬಿಟ್ಟಿದ್ದಾನೆ ಅವನು, ಡ್ರಾಮಾ ಇದಕ್ಕೆ ಸ್ಕೂಲಲ್ಲಿ ಪರ್ಮನೆಂಟಾಗಿ ಸೆಲೆಕ್ಟ್ ಆಗ್ಬಿಟ್ಟಿದ್ದಾನೆ.
ಹತ್ತರಿ
ಅದಕ್ಕೆ ಹೇಳಿದೆ ನನ್ನ ಮಗ, ಅವನು ಇದ್ದಕ್ಕಿದ್ದಂಗೆ ಅದು ಹೋಗಿ ಅವನಿಗೆ ಕೂತ್ಕೊಂಡಿದ್ದೆ ಅದು ಮೈಂಡಿಗೆ.
ಮದಕರಿ ನಾಯಕದು. Go ahead please.
Madakari Nayaka. ಅಯ್ಯೋ.
Ready, action.
Dharmappa ನಾಯಕನ ಮಗ, ಹುಕ್ಕಿನ ಕೋಟೆಯ ಹುಲಿ, ಏಳು ಸಾವಿರ ಕೆಜಿ ತೂಕದ ಮದವೇರಿದ ಆನೆಯ ಸೊಕ್ಕಡಗಿಸಿದ ಈ ಮದಕರಿ ನಾಯಕನ ಸೊಲ್ಲೆತ್ತಿದರೆ ಸಾಕು, ಬೆವರಿನಿಂದಲೇ ಜಳಕ ಮಾಡಿಕೊಳ್ಳುತ್ತಿರುವ ಅದೆಷ್ಟೋ ವೈರಿಗಳಿರುವಾಗ ಕೇವಲ ಪಿತೂರಿ ನಯ ವಂಚನೆಗಳಿಂದ ನನ್ನನ್ನು ಕೆಣಕುತ್ತಿರುವ ಆ ಹೈದರಾಲಿಗೆ ಇನ್ನೂರು ಹತ್ತು ವರ್ಷಗಳ ಕಾಲ ಹನ್ನೆರಡು ಪಾಳೆಗಾರರು ಈ ದುರ್ಗವನ್ನು ಆಳಿರುವ ಶೌರ್ಯ ಪರಾಕ್ರಮ ಸಮರ ಕಲೆಗಳ ಅರಿವಿಲ್ಲ. ನನ್ನ ಸರಿಸಮವಾದ ಎದುರಾಳಿಯೇ ಆಗಿದ್ದರೆ ಅವನು ಒಮ್ಮೆ ಈ ಮದಕರಿ ನಾಯಕನ ಕೆಂಗಣ್ಣನ್ನು ಕೆಕ್ಕರಿಸಿ ನೋಡಿ ಬದುಕಿ ಹೋಗಲಿ ಸಾಕು. ನನ್ನ ಭದ್ರತಾ ಸೇನೆಯ ಮೇಲೆ ನನಗೆ ವಿಶ್ವಾಸವಿದೆ. ನಾನೆಂದಿಗೂ ನನ್ನ ಸೈನಿಕರನ್ನು ಸೈನಿಕರಂತೆ ಕಾಣುವುದಿಲ್ಲ, ನನ್ನ ಉದರದಲ್ಲಿ ಜನಿಸಿದ ಮಕ್ಕಳಂತೆ ಕಾಣುವೆ. ನನ್ನ ಕೋಟೆಯ ಕಿಂಡಿಯನ್ನು ಮುಟ್ಟಲು ಪ್ರಯತ್ನಿಸಿದವರನ್ನು ಒಂದು ಹೆಣ್ಣು ಒಂದು ಹೆಣ್ಣು ಮಗಳು ಸಾಕು ಅಂತವರಿಗೆ ಮುಟ್ಟಿ ನೋಡಿಕೊಳ್ಳುವಂತೆ ದಿಟ್ಟ ಉತ್ತರ ಕೊಡಲು. ಧೈರ್ಯಂ ಸರ್ವರ್ಥ ಸಾಧಕಂ. ಹಾ ಹಾ ಇದು ಈ ಥರ ಒಂದು ಇದು ಇದು ತುಂಬಾ ಹೆಸರು ಕೊಡುತ್ತೆ ನನಗೆ, ಇದು ಬರುತ್ತೆ ಸಿನಿಮಾ ಇಲ್ಲ, ಇದು ನನಗೆ ಹೆಸರು ಕೊಡುತ್ತೆ ಅಂತ ಅನ್ಕೊಂಡಿದ್ದೀನಿ.
ಬಾ, ನನ್ನ ನೋಡಿದವ್ರು ಚಪ್ಪಾಳೆ ಹಾಕ್ಬಿಡ್ತಾರೆ ಇದನ್ನ ನಿಜ ಹೇಳ್ತೀನಿ. ವಾವ್, ಹೆಂಗೆ ಮೆಮೊರೈಸ್ ಮಾಡ್ಕೊಳ್ಳೋದು dialogue to dialogue, page page ಡೆಲಿವರಿಗಳನ್ನ?
Let see. ಇಲ್ಲ, ಅದು ಏನಾಗುತ್ತೆ, ನಾನು ಈ ಥರ ಪಾತ್ರ ಇದೆ ಅನ್ನುವಾಗ ಫಸ್ಟ್ ನೋಡಿದೆ ನಾನು ಅಣ್ಣವ್ರದ್ದು ಸಿನಿಮಾಗಳು, ಮಯೂರ ಇಂದ ಇದ್ರು, ಕವಿರತ್ನ ಕಾಳಿದಾಸ ಹಿಡಿದು ಎಲ್ಲ ಥರನೂ ಒಂದು ಐದಾರು ಸಿನಿಮಾ.
ನಿಜವಾಗ್ಲೂ ಕಷ್ಟ. ಹಾಂ, ಓಕೆ. ಹಾಂ ಹಾಂ
ಯಾವಾಗ ಫಸ್ಟು ನನಗೆ ಸಿಕ್ಕಿದ್ದು ಗಂಡುಗಲಿ ಕುಮಾರರಾಮ ಎರಡು ಸಾವಿರದ ಆರರಲ್ಲಿ ಶಿವಣ್ಣನ ಪಿಕ್ಚರ್ ಸಿಕ್ಕಿದಾಗ ಅವಾಗ ತುಂಬ ಟೆನ್ಸ್ ಆಗಿದ್ದೆ.
ಓಕೆ. ಹಾಂ ಹಾಂ ಕರೆಕ್ಟ್. ಹಾಂ ಹ್ಞೂ
ಯಾಕೆ ನಾವೆಲ್ಲ ಕಮರ್ಷಿಯಲ್ ಆ್ಯಕ್ಟರ್ಸು, ಏನಾ ಬಾರ ಹೋಗ ಬಾರ ಅನ್ನೋ ಸೀನು ಮಾಡೋರು. ಅವರೇ ಅನ್ಕೊಂಡಿದ್ರು, ಏ ಇಂಥವ್ರು ಏನ್ರಿ ಮಾಡ್ತಾರೆ ಅಂತ ಅನ್ಕೊಂಡಿದ್ರಂತೆ.
ಹಾಂ ಹಾಂ
ಡೈರೆಕ್ಟರ್ ಅನ್ಕೊಂಡಿಲ್ಲ, ಡೈರೆಕ್ಟರ್ ಜೊತೆ ಕೆಲವು ಅಸೋಸಿಯೇಟ್ಸ್ ಹೇಳಿದ್ರು, ಸರ್ ಆ ಧರ್ಮ ಕಮರ್ಷಿಯಲ್ ಆ್ಯಕ್ಟರ್ ಸರ್, ಹಾಗೆ ಯಾರನ್ನೂ ಹಂಗೆ ಅಂಡರ್ ಎಸ್ಟಿಮೇಟ್ ಮಾಡಬಾರ್ದ್ರಿ, ಬರಲಿ ಅಂತೇಳಿ ಅಬ್ಬೇನಾಡ್ ಸ್ಟುಡಿಯೋಲಿ ಸೆಟ್ ಹಾಕಿದ್ರು ಭಾರ್ಗವ್ ಅವರು.
ಭಾರ್ಗವ ಅವರು. ಹಾಂ ಹಾಂ
ಅದು ಮಾಡಿದ ಮೇಲೆ ಅವ್ರ ಹಿಂದೆ ನಿಲ್ಸ್ಕೊಂಡ್ಬಿಟ್ಟು ನನ್ನಲ್ಲಿ ಕೆಲವರು ನನಗೆ ತಲೆ ಕೆಡಿಸಿದ್ರಪ್ಪ ತಮ್ಮ, ಇವ್ರು ಕಮರ್ಷಿಯಲ್ ಆ್ಯಕ್ಟರ್ ಅಂತ ಇದನ್ನು ತಿಳ್ಕೊಬೇಕು, ಯಾರನ್ನೂ ಕಡೆಗಣಿಸ್ಬಾರ್ದು ಅಂತ ಅಂದ್ಬಿಟ್ಟು ಅವರೇ ಹೇಳಿ ಬುದ್ಧಿ ಹೇಳಿದ್ರು ಅವ್ರಿಗೆ.
Nice nice.
ಹಿಂಗೆಲ್ಲ ಆಯಿತು ಇನ್ಸಿಡೆಂಟ್.
ಸಿ, ಇವೆಲ್ಲ ಎಷ್ಟು ಅಂದರೆ ಇಪ್ಪತ್ತೈದು ವರ್ಷದ ಈ ಜರ್ನಿನಲ್ಲಿ ತಿರುಗಿ ನೋಡಿದಾಗ ಎಷ್ಟೊಂದು ಮೈಲುಗಲ್ಲಿದೆಯಲ್ಲ, ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಒಂದಷ್ಟು ಪಾತ್ರಗಳಿದೆಯಲ್ಲ, ಸಿನಿಮಾಗಳಿದೆಯಲ್ಲ, ನಮ್ಮ ಹೆಜ್ಜೆ ಗುರುತುಗಳಿದೆಯಲ್ಲ, ಎಷ್ಟು ಖುಷಿ ಕೊಡುತ್ತಲ್ವ ಧರ್ಮ.
ಅವೋ ಖಂಡಿತ, ಅಯ್ಯೋ ಖಂಡಿತ. ಯಾಕಂದ್ರೆ ನಾನು ಆ ಖುಷಿಲೇ ಇದ್ದೀನಿ ನಿಜವಾಗ್ಲು.
ಹಾಂ
ಈಗೇನು ನಂಗೆ ಸಿನಿಮಾ ಸಿಗ್ತಿಲ್ಲ ಅಂದ್ಬಿಟ್ಟು ಹೋಗಿ ಯಾವನ್ನ ನಾನು ಬೇಡ್ಕೊತಾ ಇಲ್ಲ, ಇದು ಮಾಡ್ತಿಲ್ಲ.
ಹಾಂ
ಯಾಕಂದರೆ ಅವ್ರಿಗೆ ಅನ್ನಿಸ್ಬೇಕು, ಅವ್ರಿಗೆ ಇರಬೇಕದು.
ಇಂಥ ಕಲಾವಿದರು ಪಾತ್ರ ಕೊಡಬೇಕು.
ಅವ್ರಿಗೆ ಅರ್ಥ ಆಗ್ಬೇಕು ಅವ್ರಿಗೆ. ನಾನು ಕಲಾವಿದ, ನಾನು ಗ್ರೇಟ್ ಅಂತಲೇ ಹೇಳ್ತಿಲ್ಲ, ಅಟ್ಲೀಸ್ಟ್ ಕಲಾವಿದ ನಾನು.
ಕರೆಕ್ಟ್.
ಅವನು ರೆಕಗ್ನೈಸ್ ಆ್ಯಕ್ಟ್ರು, ಇನ್ನೂ ಸ್ಟಿಲ್ I can do ಅನ್ನೋದು ಗೊತ್ತಿದೆ.
ಯಾವುದೇ ಪಾತ್ರ, ಯಾವುದೇ ಥರದ ಮೇಕೋವರ್ಗೂ ರೆಡಿ ಇರುವಂಥ ಪಾತ್ರ ಕಲಾವಿದ.
ಯಾವುದೇ ಪಾತ್ರ ಎಲ್ಲ ಥರನೂ ನಾವು ಮಾಡಿದೀವಿ ಹೊಸ. ಹಂಗೆ ಹಾಂ ಹಂಗಿರುವಾಗ ಅವರು ಸುಮ್ಮನೆ ಇದು ಮಾಡಿಕೊಂಡು ಬೇರೆಯವ್ರನ್ನೇ ಇದು ಮಾಡ್ಕೊಂಡ್ರೆ ಏನು ಯೂಸ್ ಇಲ್ಲ. ಮಾಡಲಿ, ಬೆಳೆಸ್ಲಿ, ಬೆಳೆಸಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ನಮ್ಮನ್ನು ಮರಿಬಾರ್ದು ಅಂತಲೂ ನಾವು ಹೇಳ್ತಾ ಇದ್ದೀವಿ ಅಷ್ಟೇ.
ಸಾಮಾನ್ಯವಾಗಿ ಕಲಾವಿದರಿಗೆ ಮೊದಲ ಪ್ರೇಕ್ಷಕ ಅಥವಾ ಮೊದಲ ಆ, ವಿಮರ್ಶಕ ಅಂದರೆ ಮನೇಲಿರೋರು. Because ಮುಲಾಜಿಲ್ದೆ ನಿಮಗೆ ನಿಮ್ಮ ಪಾತ್ರದ ಬಗ್ಗೆ ಹೇಳ್ತಾರೆ. ಯಾವಾಗಲೂ ನಿಮ್ಮ ಪಾತ್ರ ನೋಡಿದ್ರೆ ಹೆಂಡತಿಯ ಕಮೆಂಟ್ ಏನಿರುತ್ತೆ?
ಅಯ್ಯ, ನನ್ನ ಹೆಂಡ್ತಿ ಏನು ಗೊತ್ತಾ, ಅದೇ ಜೊತೆಲಿರೋರ್ಗೆ ನೀವು ನೀವೇ ನೋಡಿ, ಎಲ್ಲೇ ಯಾರನ್ನೇ ಕೇಳಿ, ಯಾರೇ ಹೆಂಡ್ತಿರ್ಲಿ, ಅವ್ರಿಗೆ ಅವ್ರ ಮನೆಯವ್ರಿಗೆ ಗ್ರೇಟ್ ಆ್ಯಕ್ಟರ್ ಅನ್ಸಲ್ಲ.
ಹಾಂ,
ಅಂದರೆ ಆ್ಯಕ್ಟ್ ಒಳ್ಳೆ ಆ್ಯಕ್ಟರ್ ಅಂತಂದು ಅನ್ಸಲ್ಲ.
ಅನ್ಸಲ್ವಾ ಮೇಡಮ್? ನೋಡಿ, ಪ್ಲೀಸ್ ಗೋ ಹೆಡ್, ಧರ್ಮ ಏನೋ ಹೇಳ್ತಿದ್ದಾರೆ.
ನನ್ನ ಹೆಂಡ್ತಿ ಅವಳು ಏ ಇದರಲ್ಲಿ ಇನ್ನೂ ಚೆನ್ನಾಗಿ ಮಾಡ್ಬೇಕಿತ್ತು ನೀನು ಅಂತಾಳೆ. ಹಾಗೆ ರೇಗಿಸ್ತಾ ಇರ್ತಾಳೆ ಅವಳು. ರೇಗಿಸ್ತಾಳೋ ಇಲ್ಲ ನಿಜ ಹೇಳ್ತಾಳೋ ಗೊತ್ತಿಲ್ಲ. ನಾನು ಅವ್ರದ್ದು ನಾನು ಫಸ್ಟ್ ಆಫ್ ಆಲ್ ಕೇಳೋದೇ ಇಲ್ಲ, ಹೆಂಗೆ ಮಾಡಿದ್ದೀನಿ ಅಂತ ಕೇಳೋದೇ ಇಲ್ಲ ನಾನು.
ಹೌದಾ?
ನಾನು ಇದುವರೆಗೂ ಕೇಳಿಲ್ಲ, ನಾನು ಯಾರನ್ನೂ ಕೇಳೋದು ಇಲ್ಲ. ನನಗೆ ನನಗೆ ಬ ಈ ಪೇಪರಲ್ಲಿ ಬಂದಾಗ ನಾನು ಕೆಲವರು ಹೇಳಿದಾಗ ಖುಷಿ ಪಡ್ತೀನಿ ಅಷ್ಟೇ.
ಹಾಂ, ಓಕೆ.
ಕೆಲವು ಸಿನಿಮಾಗಳೇ ತೋರ್ಸಕ್ಕೆ ಹೋಗಕ್ಕೆ ಕೇಳೋದೇ ಇಲ್ಲ ನಾನು.
ಮೇಡಮ್ ಪೂರ್ತಿ ಹೆಸರೇನು?
ರಿಲಿ ಐಶ್ವರ್ಯ ಅಷ್ಟೇ, ಐಶ್ವರ್ಯ
ಐಶ್ವರ್ಯ. ಸೊ ಈ ಐಶ್ವರ್ಯ ಹೇಗೆ ಸಿಕ್ಕಿದ್ರು ನಿಮಗೆ?
ತೀರ್ಥಹಳ್ಳಿ ಅವರು. ಹೌದಾ, ತೀರ್ಥಹಳ್ಳಿ. ಬಟ್ ಅಂದರೆ ಇಲ್ಲೇ ಅವಳು ಹುಟ್ಟಿ ಬೆಳೆದಿದ್ದು ಬೆಂಗಳೂರೇ. ನಮ್ಮ ಮಾವ ಬಂದು ತೀರ್ಥಹಳ್ಳಿ, ಶಿವಮೊಗ್ಗ.
ಬೇಸಿಕಲಿ ಶಿವಮೊಗ್ಗ, ಮಲೆನಾಡು ಕಡೆಯವರು.
ಹೌದು ಹೌದು ಹೌದು, ಕೊಳವಳ್ಳಿ ಅಂತ ಅಲ್ಲಿ.
ಹಾಂ, ಓಕೆ. ಹಾಂ,
ನಮ್ಮನೆ ರೋಡಲ್ಲೇ, ನಾನು ಅಲ್ಲಿ ಕತ್ರೂಪೆ ರೋಡಲ್ಲೇ ಐದನೇ ಮನೆನೋ ಆರನೇ ಮನೆನೋ ಇದ್ದಿದ್ದವರು.
ಓಕೆ.
ಸೊ ಕರೆಕ್ಟಾಗಿ ಆ್ಯಕ್ಚುಲಿ ನನಗಿನ್ನ ಹನ್ನೆರಡು ವರ್ಷ ಚಿಕ್ಕವಳು ಅವಳು.
ಓ
ಹಾಂ, ಬಟ್ ಏನಂದರೆ ಪರ್ಸ್ನಾಲಿಟೀಲಿ ನಮ್ಮಿಬ್ಬರನ್ನ ಯಾರೂ ಇಷ್ಟು ಏಜ್ ಡಿಫ್ರೆನ್ಸ್ ಇದೆ ಅಂತ ಅನ್ ಅನ್ಸಲ್ಲ.
ಕರೆಕ್ಟ್, ಹೌದು, Agree.
First thing. Second thing, ಅವ್ರ ಮನೇಲೂ ಆ ಏಜ್ ಕ್ಯಾಟಗರಿಗೆ ಅವ್ರಿಗೂ ಇದು ಸಿಗ್ತಾ, ಅವ್ರಿಗೆ ಪಿ ಯು ಸಿ ಮುಗಿಸಿ ಡಿಗ್ರಿಗೆ ಬರ್ತಿದ್ದಂಗೆ ಅವಳಿಗೆ ಮದುವೆಗೆ ಇದು ಮಾಡಿದ್ರು.
ಇದು ಲವ್ ಮ್ಯಾರೇಜಾ?
ನಾನು ಅದು ಇಲ್ಲ ಇಲ್ಲ ಅರೇಂಜ್, ಒಂದು ಲೆಕ್ಕಾಚಾರ ಲೋಕಮ್ ಅರೇಂಜ್ ಅಂತ ಅನ್ಕೋಬೋದು, ನೋಡಿದ್ವಲ್ಲ ಅಂತ ಅಷ್ಟೇ ಅಷ್ಟೇ ಅಷ್ಟೇ.
ಇದು ಅರೇಂಜ್ ಮ್ಯಾರೇಜ್? ಈ ಅದೇ ರೋಡಲ್ಲಿ ಹೋಗ್ಬೇಕಾದ್ರೆ ಓ ಹಂಗೆ.
ಸೊ ನಮ್ಮ ಮದರು ಮದರು ಎಲ್ಲ ಫಾದರು ಇದು ಮಾತಾಡಿಕೊಂಡು ಓಕೆ ಅಂದಾಗ ಒಂದ್ಸಲ ನಾವು ನೋಡಿದಾಗ ನಮಗೂ ಓಕೆ ಆಯಿತು, ಹಂಗಾಗಿ ಮದುವೆ.